ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ ಸರ್, ನಮಸ್ಕಾರ.
ಹೆಂಗೆ ನಡೆದ್ರಿ ವ್ಯಾಪಾರ?
ವ್ಯಾಪಾರ ಚಲೋ ನೋಡೋದು ಸರ್.
ಚಲೋ ಅದ್ರಿ. ಸ್ನೇಹಿತರೆ, ಇವರು ಪ್ರಾವಿನೆಂಟ್ ನಮ್ಮ ವ್ಯಾಪಾರಿಗರು, ನಿಜವಾಗಿ ಪ್ರತಿ ವರ್ಷ ಬರ್ತಾರೆ. ಇವರು ಗುಜರಾತದಿಂದ ಗಿರ್ಗಳನ್ನು ತಂದು ಇಲ್ಲಿ ನಮ್ಮ ಕರ್ನಾಟಕದ ಭಾಳಷ್ಟು ಜಿಲ್ಲೆಗಳಿಗೆ ಸಪ್ಲೈ ಮಾಡ್ತಾರೆ. ಆಮೇಲೆ ಭಾಳ ಭರವಸೆ ವ್ಯಾಪಾರಿ ಕೂಡ. ಸಾಹೇಬ್ರ, ಒಂದ್ಸಲ ಹೆಸರು ಹೇಳ್ರಿ ನಿಮ್ಮದು.
ಕೆಂಚಪ್ಪ ಮಲ್ಲಪ್ಪ ಉಟಗಿರಿ.
ಕೆಂಚಪ್ಪ ಮಲ್ಲಪ್ಪ ಉಟ್ಗಿ, ಸಾಕಿನ್ ಹಾವಿನಾಳ್.
ಹಾವಿನಾಳ.
ಹಾವಿನಾಳ್, ಇಂಡಿ ತಾಲೂಕು.
ತಾಲೂಕ್ ಚಡ್ಚನ್ ರೀ, ಜಿಲ್ಲಾ ವಿಜಯಪುರ.
ತಾಲೂಕು ಚಡ್ಚನ್, ಜಿಲ್ಲಾ ಬಿಜಾಪುರ.
ಹ್ಞೂ ಸರ್.
ಎಷ್ಟು ವರ್ಷದಿಂದ ಮಾಡ್ಲಿಕತ್ತೀರಿ ಇದು?
ನಾವು 10 ವರ್ಷ ಐತೆ ಸರ್.
10 ವರ್ಷ ಆಯ್ತು ರೀ.
ಹಾಂ, ಗುಜರಾತ್ ಏನು ಸರ್.
ಎಲ್ಲಿಂದ ತರ್ತೀರಿ? ಗುಜರಾತಿಂದ ತರ್ತೀರಿ. ಗುಜರಾತಿಂದ ಎಲ್ಲಿ? ಭಾವನಗರ್?
ಭಾವನಗರ ಇಲ್ಲ.
ಭಾವನಗರ್ ತರ್ತೀರಿ. ಎಷ್ಟು ತರ್ತೀರಿ ವರ್ಷಕ್ಕೆ ಒಟ್ಟಾರೆ?
ವರ್ಷಕ್ಕೆ ಇಲ್ಲಿ ಒಂದು 15 ಆಕಳು ತರ್ತಾರೆ. ಅಲ್ಲಿ ವಾರಕ್ಕೊಂದು ಲೋಡ, 15 ದಿನಕ್ಕೊಂದು 8 ಆಕಳು 10 ಆಕಳು ಬರ್ತಾರೆ ಮನೆಗೆ. ಮನೆಯಲ್ಲಿ ವ್ಯಾಪಾರ ಅದ ಸರ್.
ಮನೆಗೆ ವ್ಯಾಪಾರ.
ಹೌದು, ಹಾಂ
ಹಾವಿನಾಳಕ್ಕೆ ಬಂದೇ ತೊಗೊಂಡು ಹೋಗ್ತಾರೆ. ಎಲ್ಲೆಲ್ಲಿಂದ ತೊಗೊಂಡು ಹೋಗ್ತಾರೆ ಸರ್?
ಸರ್, ಬೆಂಗಳೂರು ಹೋಯ್ತಾರೆ, ಮೈಸೂರು, ರಾಮನಗರ, ಹೊಸಪೇಟೆ, ಇಂಥ ಹುಬ್ಳಿ ಹೋಯ್ತಾರೆ ರೀ.
ಹ್ಞೂ ಹಾಂ ಹಾಂ
ಎಲ್ಲ ಹೋಯ್ತಾರೆ, ನರಗುಂದ, ನವಲ್ಗುಂದ ರೀ.
ನಿಮ್ಮಲ್ಲಿ ಖರೀದಿ ಮಾಡೋರಿಗೆ ಯಾವ ಭರವಸೆ ಕೊಡ್ತೀರಿ ನೀವು?
ಹಂಗೆ ಸರ್, ಗ್ಯಾರಂಟಿ ಸಂಬಂಧ ಸ್ವಭಾವಿತ ಇದ್ದು ಸಮಾಧಾನ ಇದ್ದು ಕೊಡ್ತಾರೆ ಸರ್.
ಹಾಲಿನ ಗ್ಯಾರಂಟಿ.
ಹಾಂ, ಏನೇ ಒಂದ್ರೆ ಹೆಚ್ಚಕಮ್ಮಕ್ಕಮ್ ಫಾಲ್ಟ್ ಹೊಂಟ್ರೆ ನಾವು ಹೊಳ್ಳಿ ವಾಪಸ್ ಕೊಡ್ತೇವೆ ಸರ್.
ಹಾಂ, ಅದೇ ನಿಮ್ದು ವಿಶೇಷ ಏನಂದ್ರೆ ಏನಾದರೂ ಮಿಸ್ಟೇಕ್ ಹೊಂಟ್ರೆ ಅದನ್ನು ತಗೊಂಡು ವಾಪಸ್ ಬೇರೆ ಕೊಡ್ತೀರಿ.
ಹಾಂ ಹಾಂ, ರೈತರಿಗೆ ಮಿಸ್ಟೇಕ್ ಹೊಂಟ್ರೆ ಹೊಳ್ಳಿ ಕೊಡ್ತಾರೆ, ವಾಪಸ್ ಬೇರೆ ಕೊಟ್ಟು ಚಲೋ ಹಾಕೊಂಡು ರೈತರಿಗೆ ಯಾವ ಥರನೂ ಮೋಸ ಮಾಡಲ್ಲ ರೀ.
ಓಕೆ ಓಕೆ. ಈ ಮೋಸ ಮಾಡಲ್ಲ.
ಹಾಂ,
ಈ ಸಲ ಎಷ್ಟು ತೊಗೊಂಡು ಬಂದಿರಿ?
ಈ ಸಲ 15 ಆಕಳು ತಂದೀವಿ ಸರ್.
15 ಆಕಳುಗಳು ಅದಾವ್ರಿ. ಯಾವತ್ತು ಬಂದವ್ರಿ ಗುಜರಾತಿಂದ?
ಗುಜರಾತಿಂದ ಶನಿವಾರ ರಾತ್ರಿ ಇಲ್ಲಿ ಇಳಿಸೇವ್ರಿ.
ಶನಿವಾರ ರಾತ್ರಿ ನೇರವಾಗಿ ಇಲ್ಲಿಗೆ ತೊಗೊಂಬರ್ರಿ.
ಇಲ್ಲೇ ಇಳಿಸೇವಿ.
ತೋರಿಸ್ರಿ ನಮ್ಗೆ ಯಾವ್ಯಾವ ಅದಾವು, ಎಷ್ಟು ಹಲ್ಲೆ ಅದಾವು, ಏನು ರೇಟ್ ಅದ ಅಂತ ಹೇಳಿ.
ಅದು ಎರಡನೇ ಸೋಲ್ ಅದ ರೀ.
ಇದು ಎರಡನೇ ಸೋಲ್. ಮರಿ ಅದ್ರದ್ದು ರೀ.
ಹ್ಞೂ, ಮರಿ ಹಣ್ಣುಗಾರ ಇದ ರೀ.
ಎಷ್ಟು ದಿವಸ ಆಯ್ತು ಸರ್?
3 ದಿವಸ ಐತೆ ಸರ್.
ಬರೀ 3 ದಿವಸ ಆಯ್ತು ರೀ.
ಹಾಲು 5 ಲೀಟ್ರ್ ಹಾಲು ಅವ್ರಿ.
ಬೆಳಗ್ಗೆ 5, ಸಂಜೆ 5 ರೀ.
ಹಾಂ, ಬೆಳಗ್ಗೆ 5 ಸಂಜೆಗೆ 5 ಲೀಟ್ರ್ ಹಾಲು ಅವ್ರಿ.
ಹಾಂ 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 ಏನು ರೇಟ್ ಹೇಳ್ತೀರಿ?
ಅದಕ್ಕೆ ರೇಟ್ 80 ಹೇಳ್ತಾರೆ ರೀ, 70 ಬಂದ್ರೆ ಫೈನಲ್ ರೇಟ್ ಕೊಡ್ತಾರೆ.
70 ಬಂದರೆ ಫೈನಲ್.
ಹ್ಞೂ, ಎರಡನೇ ಸೋಲು.
ಎಷ್ಟನೇ ಸೂಲ್ ಅಂದ್ರಿ ಇದು? ಎರಡನೇ ಸೂಲ್ ರೀ.
ಹ್ಞೂ, ಅದು ಆರಲ್ಲೇ ರೀ.
ಎಷ್ಟು ಹಲ್ಲಿಂದ ಅದ ರೀ? ಆರಲ್ಲಿ ಅದ ರೀ. ಹಾಂ, ಇದು ಸರ್?
ಇದು ಒಂದನೇ ಸೋಲು.
ಇದು ಒಂದನೇ ಸೂಲ್ ರೀ. ಒಂದನೇ ಸೂಲ್.
ನಾಲ್ಕಲ್ಲೇ ರೀ.
ನಾಲ್ಕಲ್ಲಿ ಅದ ರೀ.
ಭಾವನಗರ ಬಿಡ್ಲೇನ್ರಿ ಇದು.
ಹಾಂ ಹಾಂ, ಭಾವನಗರ ಏನು ರೀ?
ಭಾವನಗರ ರೀ.
ಹಾಂ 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 ಇದ್ರದ್ದು ಏನು ಹೇಳ್ತೀರಿ?
ಭಾವನ ಬಿಡ್ಲೇನ್ ನೋಡ್ರಿ ಸರ್. ಇದ್ರದ್ದು 75 ಹೇಳಿದ್ರಿ.
75 ಹೇಳಿರಿ.
ಹಾಂ
ಈ ಒರಿಜಿನಲ್ killaribreed ಇದ್ರದ್ದು ಬೇರೆ girbreed ಅಂತ ಹೆಂಗೆ ಗೊತ್ತಿಡಿತೀರಿ ನೀವು?
ಹಾಂ ಸರ್, ಇದು ಕಿವಿಂದ ಸರ್, ಕಿವಿ ದೊಡ್ಡದು.
ಕಿವಿ ಸೈಜ್ ದೊಡ್ಡದಿರ್ತದೆ ರೀ.
ಹಾಂ, ದೊಡ್ಡ ಸೈಜ್ ಇತ್ತು, ಪ್ಯೂರ್ ಇದು ಹೆಣಿ ಭುಜ ಇತ್ತು ಅಂದ್ರೆ ಪ್ಯೂರ್ ಒರಿಜಿನಲ್ ಗಿರ್.
ಓಕೆ ಓಕೆ. ಹಾಂ ಹಾಂ ಒರಿಜಿನಲ್ ಏನು ರೀ?
ಹ್ಞೂ
ಹಾಂ ಹಾಂ ಇದು ಒಂದನೇ ಸೂಲ್ ಅಂದ್ರೆ ಏನು ರೇಟ್ ಹೇಳಿಕತ್ತೀರಿ ಇದು?
ಹಾಂ, ಒಂದೇ ಸರ್ ಸರ್ 75 ಹೇಳಿದ್ರಿ ಸರ್.
75 ಹೇಳಿಕ ಕೇಳಿಕತ್ತಾರ ರೀ ಜನ.
ಹಾಂ, ಕೇಳತ್ತಾರ ಸರ್.
ಹಾಂ, ಇದು ರೀ ನೆಕ್ಸ್ಟ್.
ಇದಕ್ಕೆ 80 ಹೇಳಿದ್ರಿ.
ಹಾಂ, 80 ರೀ.
80. ಹ್ಞೂ, ಇದು ಒಂದೇ ಸೊಲ್ಲೆ ರೀ ಇವೆಲ್ಲ.
ಇದು ಎಷ್ಟನೇ ಸೂಲ್ ಸಾಹೇಬ್ರ? ಒಂದನೇ ಸೂಲ್ ರೀ.
ಹಾಂ, ಎಲ್ಲ ಒಂದೇ ಸುಲ್ ರೀ.
ಇದೆಲ್ಲ ಒಂದನೇ ಸೂಲ್ ರೀ.
ಸಮಾಧಾನ ರೀ, ಒಂದೇ ಸುಳ್ಳು ಇದ್ರೆ ಸಮಾಧಾನ ರೀ.
ಹಾಂ, ಕಾಲ್ಗಿಲ್ ಹಾಕಲ್ಲ, ಹೊಡಿಯಲ್ಲ, ತಲೆ ಹಾಕೋದೇನಿಲ್ಲ.
ಏನೂ ಇಲ್ಲ, ಅಗದಿ ಏನೂ ಇಲ್ಲ ಸರ್.
ಹಾಂ ಹಾಂ ಹಾಂ.
ಅಗದಿ ಹೋದ ಎಣ್ಣೆ ಹೊಸಂಡ.
ಹ್ಞೂ, ಸಣ್ಣ ಹುಡುಗರೆಲ್ಲ ಹಿಡಿದ್ರು.
ಹಾಂ, ಸಮಾಧಾನ.
ಈಗ ನಿಮ್ಗೆ ಬೇರೆ ದೂರದಿಂದ ಬರ್ತಾರಲ್ಲ ತಗೊಳಿಕ, ಅವ್ರಿಗೆ ಸಪ್ಲೈ ಹೆಂಗೆ ಮಾಡ್ತೀರಿ ನೀವು?
ಹ್ಞೂ, ಸಪ್ಲೈ ನಮ್ಮ ಗಾಡಿ ಏರ್ ಕಳಿಸ್ತೇವೆ, ಅವ್ರ ಮನೆಗೆ ಡೆಲಿವರಿ ಕೊಡ್ತೇವೆ ಸರ್.
ನಿಮ್ದು ಗಾಡಿ ಅದ ರೀ?
ಹಾಂ, ನಮ್ಮದೇ ಗಾಡಿ ಕೊಟ್ಟು ಕಳಿಸ್ತೇವೆ.
ಗಾಡಿ ಅದ, ಅದು ಬಾಡಿಗೆ ತೊಗೊಳ್ತೀರಿ.
ಹಾಂ, ಬಾಡಿಗೆ ತಗೋತೇವೆ, ಕೊಟ್ಟು ಕಳಿಸ್ತೇವೆ.
ಹಾಂ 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 ಹಾಂ.
ಹ್ಞೂ,
ಅಂದರೆ ವ್ಯಾಪಾರ ಆದಮೇಲೇನು ಕೂಡ ಅದ್ರ ಸರ್ವಿಸ್ ಕೊಡ್ತೀರಿ ನೀವು?
ಹಾಂ, ಕೊಡ್ತೇವೆ ಕೊಡ್ತೇವೆ ಸರ್.
ಹಾಂ ಹಾಂ. ಇದು ರೀ
ಇದು ಒಂದೇ ಸುಳ್ಳು ರೀ, ನಾಲ್ಕಲ್ಲಿ.
ನಾಲ್ಕಲ್ಲಿ ಅದನ್ರಿ ಅದು?
ಹಾಂ, ಇದು 65,000 ರೀ ಸರ್.
65 ಹೇಳಿಕತ್ತೀರಿ.
ಹ್ಞೂ, ಇದೊಂದು 4 4 3 3 ಕೊಡ್ತಾರೆ.
ಇದು ಎಷ್ಟು ಕೊಡ್ತದೆ ರೀ ಹಾಲು? 4 4 3, ಮುಂಜಾನೆ 4, ಸಂಜೆ 4.
ಹ್ಞೂ,
ಹಾಂ ಹಾಂ. ಇದು ರೀ
ಹಾಂ, ಇದು ಒಂದೇ ಸುಳ್ಳು ರೀ, ಒಂದೇ ಸುಳ್ಳು ತಂದಿರಿ ಎಲ್ಲ ಸರ್.
ಎಲ್ಲ ಒಂದೇ ಸೂಲೇನು ರೀ ಸಲ?
ಹ್ಞೂ ಹ್ಞೂ ಸರ್, ಒಂದೇ ಸುಳ್ಳು.
ಹಾಂ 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 ಹಾಂ.
ಹ್ಞೂ, ಇದು ಪ್ಯೂರ್ ಗಿರ್.
ಪ್ಯೂರ್ ಗೀರ್ ಏನು ರೀ ಇದು? ಅಂದ್ರೆ ಹೆಂಗೆ ರೀ ಶುದ್ಧ ಗೀರ್ ಅಂತ ಹೆಂಗೆ?
ಹಾಂ, ಸುತ್ತ ಅಂದ್ರೆ ಸರ್ ಹಣಿ ಎತ್ತರಿ.
ಎತ್ತರ ಇರ್ತದ.
ಹಾಂ, ಕಿವಿ ದೊಡ್ಡ ರೀ, ಕೋಡ್ ಹಿಂದಕ್ಕೆ ರೀ.
ಹಾಂ. ಹ್ಞೂ.
ಹ್ಞೂ, ನೋಡಿ ಸರ್, ಕಲ್ಲರ ಬಣ್ಣ ಎಲ್ಲ ಚಲೋ.
ಹಾಂ ಹಾಂ. ಮೇನ್ ಕಲರೇ ಅಲ್ರಿ ಗೀರ್ದು, ಈ ಕಲರೇ ಅದ್ರ ವಿಶೇಷತೆ.
ಹಾಂ, ಕಲರ್ ಸರ್. ಹಾಂ, ಈ ಕಲರ್.
ಗುಜರಾತಿನ ನೇಟಿವ್ ತಳಿ ಏನ್ರಿ ಇದು ಅಲ್ಲಿ?
ಹ್ಞೂ ಹ್ಞೂ,
ಹಾಂ. ನಮ್ಮ ಇದಕ್ಕೆ ಹೊಂದ್ಕೊಳ್ತಾವ್ರಿ ಹವಾಮಾನಕ್ಕೆ, ಇಲ್ಲಿ ಆಹಾರಕ್ಕೆ ಹವಾಮಾನಕ್ಕೆಲ್ಲ ಹಾಂ
ಹೊಂದ್ಕೋತಾರ ಸರ್ ನಮ್ಮ ಏರಿಯಾಕ್ಕೆ. ಹಾಂ, ಹವಾಮಾನ. ಹಾಂ, ಹೊಂದ್ಕೋತಾರ ಹೊಂದ್ಕೋತಾರ ಏನೂ ಇಲ್ಲ ಸರ್. ಇವೆಲ್ಲ ಚಲೋ ಇರ್ತಾರ, ಆರೋಗ್ಯಕ್ಕೆ ಹಾಲು ಚಲೋ ಇರ್ತಾವ್ರಿ.
ಹಾಂ. ಹಾಲು ನಮ್ಮ ಇದ್ರ ಹಾಲಿಗಿಂತಲೂ.
ಹಾಂ ಹಾಂ ಹಾಂ, ಚಲೋ ಇರ್ತಾವ್ರಿ.
ಹಾಂ. ಇದು ರೀ?
ಇದು ಒಂದೇ ಸೊಲ್ಲೆ ಸರ್.
ಇದು ಒಂದನೇ ಸೂಲ್ ರೀ.
ಇದು ಎರಡನೇ ಸೊಲ್ ರೀ.
ಇದು ಎರಡೇನು ರೀ? ಇದಕ್ಕೇನು ಹೇಳಿಕತ್ತೀರಿ?
ಇದಕ್ಕೆ 87 ರೀ.
80 ರೀ?
ಹಾಂ, 70ಕ್ಕೆ ಬಂದ್ರೆ ಕೊಡ್ತೇನೆ ಸರ್.
ಹಾಂ, 70 ರೀ.
ಹ್ಞೂ
ಕರ ಇನ್ನು ಯಾವತ್ತು ಇನ್ನೂ ಎಷ್ಟು ದಿವಸ ಹೋಗ್ತದೆ ರೀ?
ಸರ, ಇದಿಲ್ಲ ಸರ್, ನಾ ಗಬ್ಬ ಒಂದು 2 ದಿವಸ ಹೋಗ್ತಾರೆ.
8 ದಿವಸ ಹೋಗ್ತದೆ ರೀ. ಹಾಂ ಹಾಂ.
ಕೊಟ್ಟು ಕೊಟ್ಟು. ಹಾಂ
ಇದು ರೀ
ಹಾಂ, ಇದು ಎರಡನೇ ಸೊಲ್ ರೀ.
ಎರಡನೇ ಸೂಲ್ ಅದ ರೀ. ಇದಕ್ಕೇನು ಹೇಳಿಕತ್ತೀರಿ?
ಇದಕ್ಕೆ 75 ರೀ.
75 ಹೇಳಿಕತ್ತೀರಿ.
ಹಾಂ, ಚಲೋ.
ಹಾಂ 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 ಹಾಂ. ಹಾಲು ಎಷ್ಟು ಕೊಡ್ತದೆ ರೀ ಇದು ಬೆಳಗ್ಗೆ ಸಂಜೆ?
ಹಾಲು 6-6 ಲೀಟ್ರ್ ಕೊಡ್ತಾರೆ.
ಬೆಳಗ್ಗೆ 6, ಸಂಜೆ 6.
ಹಾಂ, 12 ಲೀಟ್ರ್.
ಹಾಂ ಹಾಂ. ನಿಮ್ಮ ಹತ್ರ ತೊಗೊಂಡ್ರೆ ದೂರದಿಂದ ಬಂದವ್ರಿಗೆ ಸಪ್ಲೈನು ನೀವೇ ಕೊಡ್ತೀರಿ, ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಕೊಡ್ತೀರಿ, ಅದ್ರ ಚಾರ್ಜ್ಗಳು ವಸೂಲಿ ಮಾಡ್ತೀರಿ ಅಷ್ಟ್ರ.
ಹಾಂ, ಕೊಡ್ತೇವೆ. ಹಾಂ, ಕೊಡ್ತೇವೆ.
ಹ್ಞೂ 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 ಹ್ಞೂ.
ನಂಬರ್ ಕೊಡ್ತೇವೆ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಒಂದ್ಸಲ ಹೇಳ್ರಲ್ಲ.
99 02 07 4549 49.
99 02 07 45 49. ಹೆಸರೇನಂದ್ರಿ?
Kenchappa Mallappa Utagiri.
Kenchappa Mallappa Utgi, ಸಾಕಿನ್ ಹಾವಿನಾಳ್, ತಾಲೂಕ್ ಚಡಚಣ, ಬಿಜಾಪುರ ಜಿಲ್ಲೆ.
ಹಾಂ, ನಾನು ತಾಲೂಕು ಚಡಚಣ, ಜಿಲ್ಲಾ ವಿಜಯಪುರ. ಜಿಲ್ಲಾ ವಿಜಯಪುರ.
ನಮ್ಮ ವೀಕ್ಷಕರು ಯಾರು ನಿಮ್ಗೆ ಫೋನ್ ಮಾಡ್ತಾರೆ, ವ್ಯವಹಾರ ಮಾಡ್ಕೋರಿ, ಭರವಸೆ ಮೇಲೆ ಕೊಡ್ರಿ, ಕೊಟ್ಟು ಇದು ಮಾಡ್ರಿ.
ಹಾಂ, ಮಾಡ್ತೇವೆ, ಕೊಡ್ತೇವೆ ಕೊಡ್ತೇವೆ.
ಹಾಂ, ನಮ್ಮ ಚಾನಲನ್ನು ನೋಡ್ತಾರಲ್ಲ, ನಮ್ಮಿಂದ ಬರ್ಲಿಕ್ಕತ್ತಾರ ಜನ, ನಿಮ್ಗೆ ಹೇಳಿ ಬರ್ತಾರಲ್ರಿ?
ಹಾಂ, ಬರ್ಲತ್ತ ಸಾಕಷ್ಟು ನಿಮ್ಮಿಂದ ಸಾಕಷ್ಟು ವ್ಯಾಪಾರ ಆಗ್ಯಾವ, ಕೊಟ್ಟೆ ಹೆಲ್ಪ್ ಆಗ್ಯಾವ.
ಆಗ್ಯದ್ರಿ, ಹೆಲ್ಪ್ ಆಗ್ಯದ್ರಿ? ನಮ್ಮ ಚಾನಲಿಂದ ಜನ ನೋಡಿ ನಿಮ್ಮನ್ನ ವ್ಯಾಪಾರ ಮಾಡ್ಯಾರಲ್ರಿ, ಹೆಲ್ಪ್ ಆಗ್ಯದ.
ಹಾಂ, ಆತ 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 ಆತ.
ಹೌದು, ಓಕೆ ಸರ್. ಓಕೆ.
ಬರ್ರಿ, ಸಣ್ಣ ಹುಡುಗರು ಕೈ ಹಾಕ ಹೆಂಗೆ ಮಾಡಲ್ಲ, ಬರ್ತಮ್ಮ ಇಲ್ಲಿ ಬಾ.
ಹಾಂ,
ಏ ಸಾಮ್ರ ಬರ. ನಾವು ಸಣ್ಣ ಹುಡುಗರು ಎಲ್ಲಿ ಕೈ ಹಾಕಲ್ಲ, ಏನು ಮಾಡಲ್ಲ, ಹಾಕಿ ಕೈ ಹಾಕು
ಸಣ್ಣ ಹುಡುಗರು ಕೂಡ ಕೈ ಹಾಕಿ ಹಾಲು ಹಿಂಡಿದ್ರು ಏನೂ ತ್ರಾಸ ಮಾಡಂಗಿಲ್ಲ, ಒದಿಯೋದು ಇದು ಏನೂ ಇಲ್ಲ.
ಏನು ಮಾಡಲ್ಲ ನೋಡ್ರಿ.
ಹೌದು, ಮಾಡಿ. ಈ ಕಡೆ ಸರ್, ಅದೊಂದು ಬೇರೆ ಮಾಡ್ರಿ.
ಮರಿ. ಜಾತ್ರೆ ಹೆಂಗದ್ರಿ? ಜಾತ್ರೆ ಹೊಡ್ಕೊಡತ್ತದ್ರಿ?
ಚಲೋ ಚಲೋ ಸರ್, ಚಲೋ.
ಚಲೋ ಅದ್ರಿ ಜಾತ್ರೆ ಅದು?
ನಾಲ್ಕು ಮಾರ್ಯಾವ್ರಿ.
ನಾಲ್ಕು ಮಾರ್ಯಾವ್ರಿ ಆಲ್ರೆಡಿ.
ಹಾಂ, ನಾಲ್ಕು ಮಾರ್ಯಾವ್ರಿ.
ಈ ಜಾತ್ರೆ ಬಿಟ್ಟು ಮತ್ತೆ ಯಾವ್ಯಾವ ಜಾತ್ರೆ ಹೋಗ್ತೀರಿ ನೀವು?
ಬಿಜಾಪುರ ಹೋಗ್ತೇವ್ರಿ ಸರ.
ಸಿದ್ದೇಶ್ವರ ಜಾತ್ರೆ, ಸ್ವಲ್ಪ ಚಡ್ಚಣ್ ಜಾತ್ರೆ ಮಾಡ್ತೀರಿ.
ಹಾಂ, ಸಿದ್ದೇಶ್ವರ, ನಮ್ಮ ಚಡ್ಚಣ್ರಿ. ಹಾಂ, ಮಾಡ್ತೇವೆ ಸರ್.
ಮತ್ತೆ ರೀ
ಮತ್ತೆ ಇಲ್ಲಿ ಹೊರಗೆ ಇದೆ ಐಗಳ ಕ್ರಾಸ್ ರೀ.
ಐಗಳಿ ಕ್ರಾಸ್, ಹಾಂ ಹಾಂ, ಅದು ಕೂಡ ಜಾತ್ರೆ ದೊಡ್ಡದಾಗ್ತದೆ.
ಹಾಂ, ಅಲ್ಲಿ ಹೋಗ್ತೇವೆ ಸರ್. ಬಾಗಲಕೋಟೆ ಹೋಗ್ತೇವೆ ರೀ.
ಬಾಗಲಕೋಟೆ ಜಾತ್ರೆನೂ ಹೋಗ್ತೀರಿ.
ಹೌದು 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 ಹೋಗ್ತೇವೆ ಸರ್.
ಸುತ್ತ ನಿಮ್ಮ ವ್ಯಾಪಾರನೇ ಇದೆ
ಜಾತ್ರೆ ಬಗ್ಗೆ ನಮ್ಮ ಮನೆಯಲ್ಲೇ ವ್ಯಾಪಾರ ಮಾಡ್ತಾರೆ, ಮನೆಯಲ್ಲಿ ಮನೆಯಲ್ಲಿ.
ಮನೆಯಲ್ಲಿ, ಒಟ್ಟು ಜನ ಬರ್ತಾರೆ.
ಅಲ್ಲಿ ಫೋನ್ ಹಚ್ಚಿ ಫೋನ್ ಮುಖಾಂತರ ಮುಗಿಸ್ತಾರೆ ರೀ, ಬರ್ತಾರೆ ರೀ, ನೋಡಿ ತೊಗೊಂಡು ಹೋಗ್ತಾರೆ, ಫೋನ್ ಮುಖಾಂತರ ಕಳಿಸ್ತೇವೆ ರೀ.
ಹಾಂ ಹಾಂ, ವರ್ಷಕ್ಕೆ ಸುಮ್ಮ ಅಂದಾಜು ಎಷ್ಟು ಮಾರ್ಬೋದು ನೀವು?
ವರ್ಷಿಗೆ ಒಂದು 150 200 ಆಕಳು ಮಾಡ್ತೇವೆ.
200 ಆಕಳು ಮಾಡ್ತೀರಿ ನೀವು.
ಹ್ಞೂ ರೀ, ಹಾಂ, ಲಾಭ ಅದ ಸರ್.
ಇದರಿಂದ ಲಾಭ ಆಗ್ತದೆ ನಿಮ್ಗೆ? ಲಾಭ ಆಗ್ತದೆ. ಯಾವುದು ಹೊಳ್ಳಿ ಬಂದ ಕಂಪ್ಲೇಂಟ್ಗಳು ಏನಿಲ್ಲ.
ಇಲ್ಲ ಇಲ್ಲ, ಏನು ಇಲ್ಲ ಸರ್, ಏನಿಲ್ಲ.
ಅಂದರೆ ರೈತರ ಜೊತೆ ಭಾಳ ಒಳ್ಳೆ ಸಂಪರ್ಕದಾಗ ಅದಿರಿ ನೀವು.
ಹಾಂ, ಒಳ್ಳೆ ಸಂಪರ್ಕ ಮಾಡೇವಿ ಸರ್.
ಹಾಂ ಹಾಂ,
ಒಂದು ಹತ್ತು ಜನಕ್ಕೆ ಒಂದು ಫಾಲ್ಟ್ ಹೊಂಟ್ರೆ ನಾವು ವಾಪಸ್ ಕೊಡ್ತೇವೆ ರೀ.
ವಾಪಸ್ ತೊಗೋತೀರಿ, ಫಾಲ್ಟ್ ಹೊಂಟ್ರಿ ವಾಪಸ್ ತೊಗೊಂಡು ಬೇರೆ ಇದನ್ನು ಕೊಡ್ತೀರಿ ನೀವು.
ಹಾಂ, ಕೊಡ್ತೇವೆ.
ಸ್ನೇಹಿತರೆ ನೋಡಿ, ಭಾಳ ಭರವಸೆ ವ್ಯಾಪಾರಿಗಳು. ನಾವು ಕಳೆದ 8 ವರ್ಷದಿಂದ ಈ ಜಾತ್ರೆನ ಶೂಟ್ ಮಾಡ್ತಾಯಿದ್ದೀವಿ ಮತ್ತು ಇವ್ರನ್ನ ಇಂಟರ್ವ್ಯೂ ಮಾಡ್ತಾನೆ ಇದ್ದೀವಿ. ಭಾಳ ಭಾಳ ಜಾತ್ರೆಗಳಲ್ಲಿ ಯಾವುದೇ ಥರದ ಕಂಪ್ಲೇಂಟ್ಗಳು ಬಂದಿಲ್ಲ ಖರೀದಿದಾರರಿಂದ. ನೋಡಿ, ಇವ್ರ ಜೊತೆ ವ್ಯಾಪಾರ ಮಾಡ್ಬೋದು ನೀವು.
ಹಾಂ
ಇದು 3 ದಿವಸದ ಕರ ಅಂತ ಹೇಳಿದ್ರಲ್ಲ,
ಹಾಂ, 3 ದಿವಸ ಹೆಣಗಾರ ಹೆಣಗಾರ ಹೆಣ.
ಹೆಣ್ಗರನೇ ಅದರಲ್ಲ. ಧನ್ಯವಾದಗಳು ಸಾಹೇಬ್ರೆ, ಮತ್ತೆ ಬರ್ತೀವಿ.
ನಮಸ್ಕಾರ, ಬರ್ರಿ ಸರ್.
ಜಾತ್ರೆಗಳು ವ್ಯಾಪಾರ ಮಾಡಿರಿ, ಸಿಗೋಣ. ನಮಸ್ಕಾರ ನಮಸ್ಕಾರ.